ಸ್ವಾಮಿ.
ಎಲ್ಲ ಅರುಂಧತಿ?
ಸ್ವಾಮಿ, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಯಾಕೆ ನಾನು ತಡೆದ್ರಿ?
ಅರುಂಧತಿ, ನೀನು ಅದ್ಯಾವ ದೇವಸ್ಥಾನಕ್ಕೆ ಹೊರಟಿರುವಿ?
ಇದೇನು ಸ್ವಾಮಿ ಈ ರೀತಿ ಕೇಳ್ತಾ ಇದ್ದೀರಾ? ಇವತ್ತು ರಾಮನವಮಿ ಅಲ್ವೇನು, ಅದಕ್ಕೋಸ್ಕರ ಶ್ರೀರಾಮನ ದೇವಸ್ಥಾನಕ್ಕೆ ಹೊರಟಿರುವೆ.
ಏನಂದೆ? ಈ ಊರಿನ ಜನರೆಲ್ಲರೂ ಈ ರಾವಣನ ಹೆಸರು ಕೇಳಿದರೆ ಸಾಕು, ಭಯ ಪಟ್ಟುಕೊಳ್ಳುತ್ತಾರೆ. ಅಂತಹದ್ರಲ್ಲಿ ನೀನು ಆ ಶ್ರೀರಾಮನ ದೇವಸ್ಥಾನಕ್ಕೆ ಹೋಗುತ್ತೇನೆಂದು ಹೇಳುತ್ತಿರುವಿಯಲ್ಲ, ಏ, ಎಷ್ಟು ಧೈರ್ಯ ಇದ್ದಿರಬೇಕು ನಿನಗೆ?
ತಪ್ಪು ತಪ್ಪು, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಬೇಕಾಗಿರೋದು ಧೈರ್ಯ ಅಲ್ಲ ರೀ, ಭಕ್ತಿ ಒಂದಿದ್ರೆ ಸಾಕು.
ಭಕ್ತಿ? ಏ ಹುಚ್ಚು ಅರುಂಧತಿ, ಆ ನಿನ್ನ ಶ್ರೀರಾಮನ ಮೇಲಿರುವ ಭಕ್ತಿಯನ್ನ ಒಂದು ಸಾರಿ ರಾವಣನ ಪಾದ ಪೂಜೆ ಮಾಡಿ ತೋರಿಸು. ಇಲ್ಲವಾದರೆ ಆ ರಾಮನಿಗೆ ಬಂದ ವನವಾಸದ ಗತಿಗೆ ನಿನಗೂ ಬಂದೀತು, ಎಚ್ಚರ.
ಅಯ್ಯೋ ರಾಮ ರಾಮ ರೀ, ಮಾತಾಡುವಾಗ ಏನಾದರೂ ತಪ್ಪಾಗಿ ಮಾತಾಡಿದ್ರೆ ನಮ್ಮ ಬಾಯಲ್ಲಿ ಬರೋದು ರಾಮ ಎನ್ನುವ ಮಾತು. ಯಾಕೆಂದ್ರೆ ಯಾರ ಬಾಯಲ್ಲೂ ರಾವಣ ಎನ್ನುವ ಮಾತು ಬರೋದಿಲ್ಲ. ಅಷ್ಟಕ್ಕೂ ನಮ್ಮ ನಾಡಿನಲ್ಲಿ ಹುಟ್ಟಿದ ಎಲ್ಲ ಹೆಣ್ಣು ಮಕ್ಕಳು ಕೂಡ ನನಗೆ ಶ್ರೀರಾಮಚಂದ್ರನಂತ ಪತಿ ಬೇಕು ಅಂತ ದೇವ್ರ ಹತ್ರ ಬೇಡಿಕೊಳ್ತಾರೆ ವಿನಃ ರಾವಣನಂತ ಗಂಡ ಬೇಕು ಅಂತ ಯಾವ ಹೆಣ್ಣು ಕೇಳ್ಕೊಳ್ಳೋದಿಲ್ಲ.
ಆ! ಮುಚ್ಚು ಬಾಯಿ. ಆ ರಾಮನ ವೇದಾಂತ ನನಗೆ ಬೇಕಾಗಿಲ್ಲ. ಸುಮ್ಮನೆ ಈ ರಾಮನನ್ನು ಪೂಜಿಸಿ ಬಿಟ್ಟು ಈ ರಾವಣೇಶ್ವರನ ಪೂಜಿಸುವುದನ್ನು ಕಲಿತುಕೋ. ಇಲ್ಲವಾದರೆ ಈ ಭೂಮಿ ಮೇಲೆ ನಿನಗೆ ಜಾಗವಿಲ್ಲವೆಂದು ತಿಳಿದುಕೋ.
ರೀ, ಇದಕ್ಕಿಂತ ಹೆಚ್ಚಿನ ಸೌಭಾಗ್ಯ ಮತ್ತೇನ್ ಬೇಕ್ರಿ ಹೆಣ್ಣಿನ ಜೀವಕ್ಕೆ? ಪತಿಯೇ ಪರ ದೈವ ಅಂತ ಹೇಳ್ತಾರೆ. ಪ್ರತಿಯೊಂದು ಹೆಣ್ಣು ಗಂಡನ ಪಾದ ಪೂಜೆ ಮಾಡುವುದು ಅವರವರ ಕರ್ತವ್ಯ ರೀ. ಅದೇ ರೀತಿ ನಾನು ಕೂಡ ನಿಮ್ಮ ಪಾದ ಪೂಜೆ ಮಾಡ್ತೇನೆ, ಇದರಲ್ಲಿ ತಪ್ಪೇನಿದೆ?
ಭಯ ಅರುಂಧತಿ, ಈ ಊರಿನಲ್ಲಿ ಪ್ರತಿಯೊಬ್ಬರಿಗೂ ಈ ರಾವಣೇಶ್ವರನನ್ನು ಕಂಡರೆ ಭಯ ಭಕ್ತಿ ಇರಲೇಬೇಕು. ಹೋಗಲಿ ಬಿಡು, ಈಗಾದ್ರೂ ನೀನು ಈ ರಾವಣೇಶ್ವರನನ್ನು ಪೂಜಿಸಲು ಒಪ್ಪಿಕೊಂಡಿಯಲ್ಲ, ಅಷ್ಟು ಸಾಕು ನನಗೆ. ಹ ಪೂಜಿಸು ಈ ಲಂಕೇಶ್ವರ ರಾವಣನನ್ನು.